ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಗಣಿತ ಅಧ್ಯಾಯ 13 ಸಂಖ್ಯಾಶಾಸ್ತ್ರ 13.1ರಲ್ಲಿ ಕ್ವಶನ್ ನಂಬರ್ ಸೆಕೆಂಡ್ ಎರಡನೇ ಬಾರಿ ನಾವು ಇದು ಸ್ವಲ್ಪ ಲೆಕ್ಕ ಚೇಂಜ್ ಆಗಿತ್ತೆ, ಸ್ವಲ್ಪ ಎರಡನೇ ಲೆಕ್ಕ ಇನ್ನೊಮ್ಮೆ ಪ್ರಾರಂಭಿಸುತ್ತಿದ್ದೇವೆ. ಎರಡನೇ ಪ್ರಶ್ನೆ ಕ್ವಶನ್, ಒಂದು ಕಾರ್ಖಾನೆಯ 50 ನೌಕರರ ದಿನಗೂಲಿ ವಿತರಣೆಯನ್ನು ಈಗ ಕೆಳಗೆ ನೀಡಿದೆ. ದಿನಗೂಲಿಗಳಲ್ಲಿ ದಿನಗೂಲಿ ಕೊಡಲಾಗಿದೆ, ನೌಕರರ ಸಂಖ್ಯೆಗಳು ಕೊಡಲಾಗಿದೆ. ಈ ಕಾರ್ಖಾನೆ ನೌಕರರ ಸರಾಸರಿ ದಿನಗೂಲಿಗಳನ್ನು ಸೂಕ್ತ ವಿಧಾನವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ನಾವು ನೇರ ವಿಧಾನವನ್ನು ಉಪಯೋಗಿಸಿ ಈ ಲೆಕ್ಕವನ್ನು, ನೇರ ವಿಧಾನದಿಂದ ಲೆಕ್ಕವನ್ನು ಬಹಳ ಸರಳವಾಗಿ ಮಾಡಬಹುದು. ಈಗ ಒಂದೊಂದಾಗಿ ಮಾಡೋಣ. ಇಲ್ಲಿ ಮೊದಲದಾಗಿ ವರ್ಗಾಂತರ ಬರಲಿ ಅಥವಾ CI class interval. ಇಲ್ಲಿ F1 ಆವೃತ್ತಿ, X1 ಮಧ್ಯಬಿಂದು, F1 ಮತ್ತು X1. ಇಲ್ಲಿ ಕೊಟ್ಟಂತ ಸಂಖ್ಯೆ ದಿನಗೂಲಿಗಳು ಸಂಖ್ಯೆ ಇಲ್ಲಿ ಬರೆಯೋಣ. 500, 520, ಅದಕ್ಕಿಲ್ಲಿ 12 12 ಕೊಟ್ಟ ನೋಡ್ರಿ, 12 ಬರೀರಿ. ಅದೇ ತರ 520, 520, 540, 14. ಅದೇ ತರ 540, 560, 8, 560, 580, 6. ಸ್ವಲ್ಪ ಪೇಜ್ ಮೇಲೆ ತಗೋರಿ. 580, 600. ಸೊ ಇದಕ್ಕೆ ಕೊನೆಗೆ ಇಲ್ಲಿ 10. ನೋಡ್ರಿ, ನಾವು ಮಧ್ಯಂತರ ಕಂಡುಹಿಡಬೇಕಂದ್ರೆ X1 ಕಂಡುಹಿಡಬೇಕಾದ್ರೆ 500 ಗುಂಡ್ಲೆ 510 ಕೂಡಿಸಿದ್ರೆ 1020. ಸೊ ಅದರ ಎರಡರಲ್ಲಿ ಭಾಗಾಕಾರ ಮಾಡಿದ್ರೆ 510.
510. ಅದೇ ಥರ 520 ಪ್ಲಸ್ 540 1060. 1060ಕ್ಕೆ ಎರಡರಲ್ಲಿ ಭಾಗ ಮಾಡಿದ್ರೆ 530. ನೋಡಿ, ಎರಡಕ್ಕೂ 20 ವ್ಯತ್ಯಾಸ ಬರ್ತದೆ. 20 ವ್ಯತ್ಯಾಸ ಬಂದರೆ ಎಲ್ಲಕ್ಕೆ 20 20 20 ಕೂಡ್ಸ್ಕೊತ ಹೋಗ್ಬಿಡ್ರಿ. ಈಗ 550 ಇದ್ರಾಗ 20 ಕೂಡಿಸ್ರಿ, ಮತ್ತು ಇದ್ರಾಗ 20 ಕೂಡಿಸ್ರಿ, 570, ಮತ್ತು ಇದ್ರಾಗ 20 ಕೂಡಿಸ್ರಿ, 590 ಆಯಿತು. ಈ ನೆಕ್ಸ್ಟ್ x1 F1 ಅಂದ್ರೆ ಇಲ್ಲಿ x1 ಇದು F1 ಎರಡು ಗುಣಾಕಾರ ಮಾಡಬೇಕು ನೋಡ್ರಿ. ಸೊ 12 ಗುಂಡ್ಲೆ 510 ಅಂದರೆ 6120. ಅದೇ ಥರ 14 ಗುಂಡ್ಲೆ 520 7420. 8 ಗುಂಡ್ಲೆ 550 ಅಂದರೆ 4400. 6 ಗುಂಡ್ಲೆ 570 3420. 10 ಗುಂಡ್ಲೆ 590 ಇದ್ರೆ ಒಂದು 0 ಪ್ಲಸ್ ಮಾಡಿಬಿಡ್ರಿ, 509, 5900, 5900. ಸೊ ಇಲ್ಲಿ F1 sigma F1 ಎಷ್ಟು ಬರ್ತದೆ ಅಷ್ಟು ಕೂಡಿಸಿದ್ರೆ ಇದು 50 50 ಬರ್ತದೆ. ಅದೇ ರೀತಿ ಇಲ್ಲಿ ಸಿಗ್ಮಾ F1 X1 ಇದು ಅಷ್ಟು ಕೂಡಿಸಿದ್ರೆ ನೋಡ್ರಿ 27,260. ಇಲ್ಲಿ ನಾವು ನೇರ ವಿಧಾನವನ್ನು ಯೂಸ್ ಮಾಡ್ತೀವಿ. ಅದಕ್ಕೆ ನೇರ ವಿಧಾನ ಸರಾಸರಿ equal to X bar sigma F1 X1 divide by sigma F1. ಈ ಸೂತ್ರ ಬಳಸಿ ಎಕ್ಸ್ ಬಾರ್ ಈಕ್ವಲ್ ಟು ಸರಾಸರಿ 27,260. ಇಲ್ಲಿ ನಾವು ಸಿಗ್ಮಾ ಎಕ್ಸ್ ಬಾರ್ ಬರೆಯೋಣ, divided by sigma F1 ನೋಡ್ರಿ ಇಲ್ಲಿ 50 ಐತಿ, 50 ಬರ್ಕೋರಿ, 50. ಈ 0 ಈ 0 ಕ್ಯಾನ್ಸಲ್ ಆಯಿತು. X bar equal to 2726 ಉಳಿತು ನೋಡ್ರಿ. 2726 divide by 5. So ಇದಕ್ಕೆ ಮುಂದೆ ಕಟ್ತಾ ಹೋದ್ರೆ ನೋಡ್ರಿ, ಇದರಲ್ಲಿ ಭಾಗಾಕಾರ ಮಾಡ್ಬಿಡ್ಬೇಕು. ಈಗ ಇದರಲ್ಲಿ ಭಾಗಾಕಾರ ಮಾಡಿದ್ರೆ ನೋಡ್ರಿ ಏನ್ ಬರ್ತೈತಿ, 5 4, ಇದರಲ್ಲಿ 25, 20, ಇಲ್ಲಿ 25, ಇದೊಂದ್ಲಿ ಐದೆರಡ್ಲಿ 10, ಅಂದ್ರೆ 545.20 ಇಷ್ಟ ಆನ್ಸರ್ ಬರ್ತೈತಿ ನೋಡ್ರಿ. ಕ್ಲಾಸ್ 10 ಗಣಿತ ಅಧ್ಯಾಯ 13 ಸಂಖ್ಯಾಶಾಸ್ತ್ರ ಅಭ್ಯಾಸ 13 ಕ್ವಶನ್ ನಂಬರ್ 13.1 ಮೂರನೇದು. ಈ ಕೆಳಗಿನ ವಿತರಣೆ ಒಂದು ಪ್ರದೇಶದ ಮಕ್ಕಳ ದಿನನಿತ್ಯದ ಕೈ ಖರ್ಚಿನ ಹಣವನ್ನು ಪಾಕೆಟ್ ಅಲೌನ್ಸ್ ತೋರಿಸುತ್ತದೆ. ಸರಾಸರಿ ಈ ಖರ್ಚಿನ ಹಣವು ರೂಪಾಯಿ 18 ಆದರೆ ಬಿಟ್ಟು ಹೋಗಿರುವ ಆವೃತ್ತಿ ಎಫ್ ಅನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಆವೃತ್ತಿಯನ್ನು ಕಂಡುಹಿಡಿಯೋಣ. ಸ್ವಲ್ಪ ಮೇಲೆ ತೊಗೊಳ್ತೊಂಡ್ರೆ ಅಂದ್ರೆ ಅಷ್ಟು ಕಂಪ್ಲೀಟ್ ತುಂಬಲಕ್. ಇಲ್ಲಿ CI ವರ್ಗಾಂತರ ಫ್ರೀಕ್ವೆನ್ಸಿ ಆವೃತ್ತಿ ಮಧ್ಯ ಬೆಲೆ x1, ಇಲ್ಲಿ F1 X1 ತುಂಬೋಣ. ಕೊಟ್ಟಂತ ಸಂಖ್ಯೆ 11 13, ಇದಕ್ಕೆ 7 ತುಂಬ್ರಿ, 13 15 6. ಕೊಟ್ಟಂತ ಸಂಖ್ಯೆ 15 17 9 17 19 13 19 21. ಇಲ್ಲಿ ನಂಬರ್ ಇಲ್ಲ, ಅಲ್ಫಾಬೆಟ್ ಎಫ್ ಕೊಟ್ಟ ನೋಡ್ರಿ. ಇಲ್ಲಿ ಎಫ್ ಅನ್ನು ಸೂಚಿಸೋಣ. 21 23 5 23, 25. ಈಗ x1 ಕಂಡುಹಿಡಿಬೇಕಾದ್ರೆ ನೋಡ್ರಿ, 11 ಪ್ಲಸ್ 13 ಎರಡು ಕೂಡ್ಸೋಣ, 24 ಆಯಿತು. 24 ಎರಡರಲ್ಲಿ ಡಿವೈಡ್ ಮಾಡ್ರಿ, ಅಂದ್ರೆ ಇಲ್ಲಿ 12 ಬರ್ತೈತಿ. ಅದೇ ರೀತಿ 13 ಪ್ಲಸ್ 15 ಎರಡು ಕೂಡಿಸಿದ್ರೆ 28 ಆಯಿತು. 28ರದ ಅರ್ಧ ಇಲ್ಲಿ 4 ಆಯಿತು. ಈ ಎರಡರದ ವ್ಯತ್ಯಾಸ ನೋಡ್ರಿ ಎಷ್ಟಾಯಿತು, 4 ಆಯಿತು. ಎರಡು ವ್ಯತ್ಯಾಸ 2 ಆಯಿತು. ಅಂದ್ರೆ ಇಲ್ಲಿ ಎರಡೆರಡು ಜಾಸ್ತಿ ಮಾಡ್ಕೊತ ಹೋಗ್ರಿ. ಅಂದ್ರೆ ಇಲ್ಲಿ 16, 18, 20, ಎರಡೆರಡು ಜಾಸ್ತಿ ಮಾಡ್ಕೊತವ್ರಿ, 22, 24 ಹಿಂಗಾರಿ ಮಾಡ್ಬೋದು. ಒಂದು ಇದು ಎರಡು ಕೂಡಿಸಿ ಎರಡರಲ್ಲಿ ಡಿವೈಡ್ ಮಾಡಿದ್ರು ಅಷ್ಟೇ ಬರ್ತದೆ. ಎರಡು ಕೂಡಿಸಿ ಎರಡು ಮಾಡಿದ್ರೆ ಡಿವೈಡ್ 14 ಬರ್ತದೆ. ಈ ಎರಡು ಕೂಡಿಸಿ 2ಲಿ ಡಿವೈಡ್ ಮಾಡಿದ್ರೆ 16 ಬರ್ತದೆ. 17, 19 ಎರಡು ಕೂಡಿಸಿದ್ರೆ 2ಲಿ ಡಿವೈಡ್ ಮಾಡಿದ್ರೆ 18 ಬರ್ತದೆ. ಈ ಎರಡು ಕೂಡಿಸಿದ್ರೆ 40, 2ಲಿ ಡಿವೈಡ್ ಮಾಡಿದ್ರೆ 20 ಬರ್ತದೆ. ಅದೇ ರೀತಿ ಇದು ಎರಡು ಕೂಡಿಸಿದ್ರು 2ಲಿ ಡಿವೈಡ್ ಮಾಡಿದ್ರೆ 22 ಬರ್ತದೆ. ಅದೇ ರೀತಿ ನೀವು ಎಲ್ಲ ಮಾಡ್ಬೋದು. ಅಥವಾ ಈ ರೀತಿ ಎರಡಕ್ಕೆ ಡಿಫ್ರೆನ್ಸ್ ಎಷ್ಟೈತೆ ನೋಡ್ಬೇಕು. 2 ಡಿಫ್ರೆನ್ಸ್ ಇದ್ರೆ ಇದ್ರಾಗ 2 2 2 ನೀವು ಕೂಡ್ಸ್ಕೊತ ಹೋಗ್ಬಿಡ್ರಿ. 10 ಡಿಫ್ರೆನ್ಸ್ ಇದ್ರೆ 10, 5 ಇದ್ರೆ 5. ಈ ಎಕ್ಸಾಂಪಲ್ ಇಲ್ಲಿ 2 ಐತಿ, ಇದರಲ್ಲಿ 2 2 2 ಕೂಡ್ಸ್ಕೊತ ಹೋಗ್ಬಿಟ್ರಿ ಅಂದ್ರೆ ನಿಮ್ಗೆ ಆನ್ಸರ್ ಕರೆಕ್ಟ್ ಬಂದ್ಬಿಡ್ತೈತಿ. ಇಲ್ಲಿ ಕೊನೆಯಲ್ಲಿ ಒಂದು ಸಂಖ್ಯೆ ಬಿಟ್ಟು ನೋಡ್ರಿ, ಇದೊಂದು ಬರಿತೀನಿ. ಈ ಕೊನೆಯದಾಗಿ x1 F1 7 into 12 ಮಾಡೋಣ. 7 into 12 ಇದು 84, 84 ಬರೆಯೋಣ. 84. 6 into 14 84, ಇದು ಹಾಗೆ 84. 9 into 16 144, 144. 13 into 18, 13 into 18 234. F into 20 means ಇದು F20, F20. 5 into 22 110, 110. 20 into 24 96. ಇಲ್ಲಿ ಸಿಗ್ಮಾ F1, F plus ಬರೋದಿಲ್ಲ ನೋಡ್ರಿ, F plus 44.
ಅಂದ್ರೆ ಅಷ್ಟು ಕೂಡಿಸಿದ್ರೆ ಇದು 44 ಪ್ಲಸ್ ಇದು ಎಫ್ ಐತಿ ನೋಡಿ, ಎಫ್ ಪ್ಲಸ್ ಆಗುದಿಲ್ಲ, ಅಂದ್ರೆ ವಿಜಾತಿ ಐತಿ, ಎಫ್ ಪ್ಲಸ್ 44. ಅದೇ ರೀತಿ ಇಲ್ಲಿ ನೋಡ್ರಿ, ಇಲ್ಲಿ ಸಿಗ್ಮಾ F1 X1 20 F separated ರೀ, 20 ಎಫ್ ಸಪ್ರೇಟೆಡ್ ಪ್ಲಸ್ ಉಳಿದಿದೆಲ್ಲ ಕೂಡ್ಸ್ಕೊಂಡ್ಬಿಡ್ರಿ. ಅಂದ್ರೆ ಕೂಡ್ಸಿದ್ರೆ 752 ಆಗ್ತೈತಿ. ಇಲ್ಲಿ ಕೂಡ ನೋಡ್ರಿ, ನಾವು ಇಲ್ಲಿ ನೇರ ವಿಧಾನವನ್ನು ಬಳಕೆ ಮಾಡೋಣ. X bar equal to sigma F1 X1 divide by sigma F1. ಸರಾಸರಿ sigma F1 20F plus 752 divided by F plus 44. F plus 44 ಆಯಿತು. ನೋಡಿ, ಕ್ವಶನ್ನಲ್ಲಿ ಈ ಸರಾಸರಿದು ಉತ್ತರ ಕೊಟ್ಟಿರ್ತಾರೆ. ಸರಾಸರಿ ಖರ್ಚು, ಹಣದ ಖರ್ಚು, ಸರಾಸರಿ ಎಕ್ಸ್ ಬಾರ್ದು ಉತ್ತರ ಕೊಟ್ಟಿರ್ತಾರೆ. ಅಂದ್ರೆ ಇದು ಉತ್ತರದ ಆನ್ಸರ್ ಕೊಟ್ಟರೆ 18 X bar equal to 18 into 20 F plus 752 divided by F plus 144. ಈಗ ಇದು ಓರೆ ಗುಣಾಕಾರ ಆಗಿ ಬಿಡಿಸ್ತೀನಿ ನೋಡ್ರಿ. ಕೆಳಗಡೆ ಮ್ಯಾಗಿನ ಬರ್ಕೋರಿ. ಫಸ್ಟ್ 20 F plus 752, ಉಳ್ಕಿದ ಓರೆ ಗುಣಾಕಾರ 18 into F plus 44, 20 F plus 752 into 18 F, 18 F plus 18 into 44, 792, 792, 20 F, ಈ ಎಫ್ ಈ ಕಡೆ 18 ಮೈನಸ್ 18 F 792, ಈ 752 ಈ ಕಡೆ ತೋರಿ ಮೈನಸ್ 752, 20 ಎಫ್ ಒಳಗೆ 18 ಎಫ್ ಹೋದ್ರೆ 2 ಎಫ್ ಉಳಿತೈತಿ. ಸೊ 792 ಒಳಗೆ 752 ಹೋದ್ರೆ ಇಲ್ಲಿ 40 ಉಳಿತೈತಿ, divide by total 40. So F equal to 20 by 2. So F equal to 2 ones are 2 20s. So F equal to 20 answer. ಆವೃತ್ತಿ ಎಫ್ ಅನ್ನು ನಾವು ಕಂಡುಹಿಡಿದಿದ್ದೇವೆ. ಎಫ್ ಈಕ್ವಲ್ ಟು ಇಲ್ಲಿ 20 ಆನ್ಸರ್ ಬಂದಿದೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.